ಓಂ ಶ್ರೀ ಗುರುದೇವಾಯ ನಮಃ. S J Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಶತಮಾನದಲ್ಲಿ ಆಗಿ ಹೋಗಲ್ಪಟ್ಟಂತ ಜಗಜ್ಯೋತಿ ಬಸವಣ್ಣನವರ ಒಂದು ವಚನವನ್ನು ಆಧಾರವಾಗಿಟ್ಟುಕೊಂಡು ಬಹು ಸುಂದರವಾಗಿ ಪ್ರತಿಪಾದನವನ್ನ ಮಾಡ್ತಾ ಬಂದಿದ್ದಾರೆ. ಅದು ಯಾವುದು ಅಂತ ಕೇಳಿದರೆ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ. ಬಹಳ ಸುಂದರವಾಗಲ್ಪಟ್ಟಂತ ಮಾತನ್ನ ಬಸವಣ್ಣನವರು ತಿಳಿಸ್ತಾ ಇದ್ದಾರೆ. ಯಾವ ಧರ್ಮ ಉಳಿಬೇಕಾಗಿತ್ತು ಅಂದ್ರ, ಅಥವಾ ಒಂದು ಗಿಡ ನೆಟ್ಟಗೆ ನಿಲ್ಲಬೇಕಾಗಿತ್ತು ಅಂದ್ರೆ ಅದಕ್ಕೊಂದು ದೊಡ್ಡ ಬೇರೆ ಹೆಂಗ ಮುಖ್ಯವಾಗಿರುತ್ತದೆಯೋ ಅದೇ ರೀತಿಯಾಗಿ ಧರ್ಮವೂ ಕೂಡ ಉಳಿಬೇಕಾಗಿತ್ತು ಅಂದ್ರ ಅದಕ್ಕೆ ಮೇನ ಬೇರಿದ್ದಂಥದ್ದು ಯಾವುದು ಅಂತ ಕೇಳಿದ್ರೆ ದಯಾಗುಣ ಅಂತಕ್ಕಂಥದ್ದು. ಈ ಧರ್ಮ ಯಾವ ಮನುಷ್ಯನಲ್ಲಿ ಇರಂಗಿಲ್ಲ. ಅಥವಾ ಧರ್ಮ ಏನ್ ಮಾಡ್ತದ ಅಂತ ಕೇಳಿದ್ರೆ, ಯಾವ ಮನುಷ್ಯನು ಅಧೋಗತಿಯನ್ನ ಹೊಂದಿ ಬೀಳ್ತಾ ಇದ್ದಾನಲ್ಲ, ಆ ಬೀಳ್ತಕ್ಕಂತ ಮನುಷ್ಯನನ್ನ ಎತ್ತಿ ಸಂರಕ್ಷಣೆಯನ್ನ ಮಾಡೋದು ಯಾವುದು ಅಂತ ಕೇಳಿದ್ರೆ ಧರ್ಮ ಅಂತ ಕರಿತಾ ಇದ್ದಾರೆ. ಅದೇ ಧರ್ಮೋ ರಕ್ಷತಿ ರಕ್ಷಿತಃ. ಯಾವ ನಾವು ಗಳಿಸಲ್ಪಟ್ಟಂತ ಸಿರಿ ಸಂಪತ್ತುಗಳಾಗಲಿ, ಯಾವ ಹೊಲ ಮನೆಗಳಾಗಲಿ, ಯಾವ ಬಂಧು ಬಳಗದವರಾಗಲಿ, ಹೆಂಡರು ಮಕ್ಕಳಾಗಲಿ, ತಂದೆ ತಾಯಿಗಳಾಗಲಿ ನಮ್ಮನ್ನ ಯಾರ ಕಾಪಾಡ್ತಾರೇನು ಅಂತ ಕೇಳಿದ್ರ, ಯಾವ ಬಂಧು ಬಳಗ ಆಗಲಿ, ಧನ ಧಾನ್ಯಗಳ ಸಂಪತ್ತುಗಳಾಗಲಿ ನಮ್ಮನ್ನು ಯಾವ ಏನ್ ಮಾಡಂಗಿಲ್ಲ ಅಂತ ಕೇಳಿದ್ರೆ ಸಂರಕ್ಷಣೆಯನ್ನ ಕಾಪ್ ಕಾಪಾಡಂಗಿಲ್ಲ, ಸಂರಕ್ಷಣೆಯನ್ನ ಮಾಡಂಗಿಲ್ಲ. ಆದ್ರೆ ನಾವು ನಮ್ಮನ್ನ ಸಂರಕ್ಷಣೆಯನ್ನ ಮಾಡಬೇಕಾಗಿತ್ತು ಅಂದ್ರೆ ಯಾವುದು ಅಂತ ಕೇಳಿದ್ರೆ ನಾವು ಮಾಡಲ್ಪಟ್ಟಂತ ಏನ ಧರ್ಮದಲ್ಲ, ಆ ಧರ್ಮ ಅಂತ. ಇಂಥ ಧರ್ಮ ನಮ್ಮಲ್ಲಿ ಉತ್ಪತ್ತಿಯಾಗಬೇಕಾಗಿತ್ತು ಅಂದ್ರ ನಮ್ಮಲ್ಲಿ ಏನಿರ್ಬೇಕು ಅಂತ ಕೇಳಿದ್ರೆ ದಯಾಗುಣ ಅಂತಕ್ಕಂಥದ್ದು ಇರ್ಬೇಕು. ಇದಕ್ಕೂ ಸದ್ಗುಣ ಅಂತ ಕರ್ಕೊಂಡು ಬಂದಿದ್ದಾರೆ. ಶ್ರೀಮನ್ ನಿಜಗುಣ ಶಿವಗಳು ಹೇಳ್ತಾ ಇದಾರ, ಬೇಡುವೆನ ಭವ ನಿಮ್ಮನು ಭವಭವದಳು ಮಾಡೆನ ಒಲಿದು ಸುಗುಣ ಸಂತತಿಯ ನಿಂತು. ಏ ಪರಮಾತ್ಮ, ಏ ಸದ್ಗುರುನಾಥ, ನನ್ನನ್ನು ಹುಟ್ಟಿಸು, ಏನೋ ಜನ್ಮ ಜನ್ಮಾಂತರದಲ್ಲಿ ಹುಟ್ಟಿಸು, ಬೇಡ ನಂಗಿಲ್ಲ, ಆದ್ರೆ ನನಗೇನ್ ಮಾಡು ಅಂತ ಕೇಳಿದ್ರೆ ಒಳ್ಳೆಯ ಸದ್ಗುಣಗಳಂತಕ್ಕಂಥ ಸಮೂಹ ಏನದಲ್ಲ ಅದನನ್ನು ಕೊಟ್ಟು ನನ್ನನ್ನು ಹುಟ್ಟಿಸು ಅಂತ ತಿಳ್ಕೊಂಡು ಹೆಂಗ ನಿಜಗುಣ ಶಿವಯೋಗಿ ಅಥವಾ ಭಕ್ತನಾದವನಿಗೆ ಬೇಡಿಕೊಂಡಿದ್ದಾನಲ್ಲ, ಹಂಗ ಇಲ್ಲೊಂದು ಏನಪ್ಪಾ ಅಂತ ಕೇಳಿದ್ರೆ ಈ ಧರ್ಮ ಅಂತಕ್ಕಂಥದ್ದು ಒಳ್ಳೆ ಒಂದು ಸದ್ಗುಣ ಮನುಷ್ಯನಲ್ಲಿ ಈ ಧರ್ಮ ಇತ್ತು ಅಂದ್ರ ಆ ಮನುಷ್ಯ ಏನಾಗ್ತಾನ ಅಂತ ಕೇಳಿದ್ರೆ ಕೀರ್ತಿವಂತನಾಗ್ತಾ ಇದ್ದಾನ ಅಂತ. ಒಮ್ಮೆ ಏನಾಯ್ತು ಅಂತ ಕೇಳಿದ್ರ, ಹಿಂದಕಿನ ಕಾಲದಲ್ಲಿ ಒಂದು ನೂರಾರು ಮಂದಿ ಋತ್ವಿಜರು ಅಥವಾ ಬ್ರಾಹ್ಮಣರು ಕೂಡಿಕೊಂಡು ಒಂದು ಅರಣ್ಯದಲ್ಲಿ ಏನ್ ಮಾಡ್ತಿದ್ರು ಅಂತ ಕೇಳಿದ್ರ, ಚಾತುರ್ಮಾಸ ಅಂತ ತಿಳ್ಕೊಂಡು ಹೋಮ ಹವನ ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ರು. ಅವ್ರ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಬೆಳಗಿನ ಜಾವದಲ್ಲಿ ನಸಿಕಿನೊಳಗೆ ಎದ್ದು ಸ್ನಾನಾದಿಗಳನ್ನ ಮಾಡಿ, ಯಾವ ಹೋಮ ಹವನಾದಿಗಳನ್ನ ಮಾಡಿ, ಉಪಹಾರಗಳನ್ನ ಸೇವನೆಯನ್ನ ಮಾಡಿ ಶಾಸ್ತ್ರ ಅಂತಕ್ಕಂಥದ್ದನ್ನು ನಡೆಸ್ತಿದ್ರು. ಹಿಂಗ ಒಂದೊಂದು ಒಂದೊಂದು ಸಮಯ ಟೈಮ್ ಒಂದೊಂದು ಕೆಲಸಗಳನ್ನ ಕಾರ್ಯಗಳನ್ನ ಹಾಕೊಂಡಿದ್ರು. ಆ ಅರಣ್ಯದೊಳಗೊಬ್ಬ ದೊಡ್ಡ ಕೊಲೆಗಡಕ ಮನುಷ್ಯ ಇದ್ದ. ಯಾರ ಅರಣ್ಯದೊಳಗೆ ಹೋಗ್ತಾ ಇದಾರಲ್ಲ ಅವರನ್ನ ಬಡಿದು ಕೊಲ್ಲೋದು. ಒಂದು ಬಡಗಿ ತಗೊಂಡ್ ದೊಡ್ಡ ಬಡಗಿ ಇಟ್ಟಿದ್ದ, ಆ ತೆಲಿಗೆ ಹೊಡೆದು ಕೊಲ್ಲೋದು, ಅವರಲ್ಲಿ ಇರಲ್ಪಟ್ಟಂತ ಎಲ್ಲ ಹಣ ಆಗಲಿ ಬೆಳ್ಳಿ ಬಂಗಾರಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದ. ಹಿಂಗ ಸಾವಿರಾರು ಮಂದಿಯನ್ನ ಏನ್ ಮಾಡಿದ್ದ ಅಂತ ಕೇಳಿದ್ರೆ ಪ್ರಾಣವನ್ನ ಜೀವವನ್ನ ತೆಗೆದಿದ್ದ. ಹೀಗಿರುವ ಸಂದರ್ಭದಲ್ಲಿ ಏನಿಲ್ಲಿ ಯಜ್ಞ ಯಾಗಾದಿಗಳನ್ನ ನಡೀತಾ ಇದ್ದೀವಲ್ಲ, ಹುಗಿ ಹಿಂಗ ಮ್ಯಾಕ್ ಹೋಗ್ತಾ ಇತ್ತು. ಒಂದು ಗಿಡದೊಳಗೆ ಮಂದಿ ಯಾರ್ಯಾರು ಬರ್ತಾರೋ ಅರಣ್ಯದೊಳಗಂತ ನೋಡ್ಕೋತ ಕುಂತಿದ್ದ. ಹುಗಿ ಹೋಗೋದ್ ನೋಡಿ ಒಂದ್ ಗಿಡ ಹತ್ತಿ ಮ್ಯಾಗ್ ಹತ್ತಿ ಕುಂತ. ಅಲ್ಲೇ ಸಮೀಪ ಬಂದು ಇವ್ರು ಏನ್ ಮಾಡ್ತಾರೋ ನೋಡ್ಬೇಕು ಅಂತ ತಿಳ್ಕೊಂಡು ಎಲ್ಲ ಹೋಮಾದಿಗಳ ಆದ ನಂತರ ಅದರೊಳಗ ಗುರುಗಳಾಗಲ್ಪಟ್ಟಂತವರು ಶಾಸ್ತ್ರವನ್ನು ಹೇಳ್ತಾ ಇದ್ರು. ಏನು ಅಂತ ಕೇಳಿದ್ರ ಇಂಥ ಯಮಶಾಸನವನ್ನ ಹೇಳ್ತಾ ಇದ್ರು. ಇಂಥ ಪಾಪಗಳನ್ನ ಮಾಡುವುದರಿಂದ ಇಂಥ ನಿನಗೇನೋ ನರಕ ಯಾತನೆ ಆಗ್ತದ ಅಂತ ತಿಳ್ಕೊಂಡು ಎಲ್ಲ ಯಮಶಾಸನಗಳನ್ನ ಗುರುಗಳು ಶಾಸ್ತ್ರ ಹೇಳಕತ್ತಿದ್ರು. ಈ ಒಂದು ಗಿಡದಾಗ ಏನ್ ಮಾಡಿದ್ದ ಅಂತ ಕೇಳಿದ್ರೆ ಏರ್ ಕುಂತಿದ್ದಲ್ಲ ಎಲ್ಲ ಕೇಳಿದ ಕುತ್ಕೊಂಡು ಕೊಲೆಗಡಕ ಮನುಷ್ಯ. ಹೀಗೆ ಕೇಳಿದಾಗ ಇವು ವಿಚಾರ ಮಾಡಿದ, ಇಲ್ಲಿ ಪರ್ಯಂತರವಾಗಿ ಮಹಾತ್ಮರು ಏನು ಹೇಳಿದ್ರಲ್ಲ, ಯಾವ್ಯಾವ ಪಾಪಗಳನ್ನ ಮಾಡಿದ್ರ ಯಾವ್ಯಾವ ಶಿಕ್ಷೆ ಆಗ್ತದಂತ ತಿಳ್ಕೊಂಡು ಎಲ್ಲ ಹೇಳಿದ್ರಲ್ಲ, ಆ ಎಲ್ಲ ಪಾಪಗಳನ್ನ ನಾನು ಮಾಡೀನಿ, ಇವಷ್ಟು ಪಾಪನ ಹೆಂಗ ಕಳ್ಕೋಬೇಕು ಅಂತ ತಿಳ್ಕೊಂಡು ಮನುಷ್ಯನೊಳಗ ವಿವೇಕ ಉತ್ಪತ್ತಿ ಆಯ್ತಂತ ವಿಚಾರ ಬಂತವನಿಗೆ. ಅವಾಗ ಗುರುಗಳ ಶಾಸ್ತ್ರ ಮುಗಿಸಿ ತಮ್ಮ ಕುಟುರಕ್ಕೆ ಹೋಗ್ತಾ ಇದಾರ. ದಡ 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 ಗಿಡದಾಗಿಂದ ಇಳಿದು ಬಂದು ಮುಂದೆ ನಿಂತ. ಮುಂದೆ ನಿಂತಾಗ, ಗುರುಗಳೇ, ನಾ ಇಷ್ಟೆಲ್ಲ ಪಾಪಗಳನ್ನ ನಾನು ಮಾಡೀನಿ, ನೀವು ಹೇಳಿದ್ದೆಲ್ಲ ಇಲ್ಲಿ ಪರ್ಯಂತರವಾಗಿ ನಾನು ಕೇಳಿನಿ, ಇಷ್ಟು ಪಾಪಗಳನ್ನ ಮಾಡಿನಲ್ಲ, ಈ ಪಾಪಗಳಿಂದ ನಾನು ಮುಕ್ತನಾಗಬೇಕಾಗಿತ್ತು ಅಂದ್ರೆ, ಬಿಡುಗಡೆಯಾಗಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು ಹೇಳು ಅಂತ ಕೇಳಿದ್ರಂತ ಅಡ್ಡ ತರಿಬ್ ಎಲ್ಲರನ್ನು. ಅವಾಗ ಅಕಸ್ಮಾತ್ ನೀವು ಹೇಳಿಲ್ಲ ಅಂದ್ರೆ ಇಷ್ಟು ಮಂದಿ ಬಡಗಿಲೆಲ್ಲ ಏನ್ ಮಾಡೀನಿ ಅಂತ ಕೇಳಿದ್ರೆ ಬಡದು ಕೊಂದಿನಿ, ನೀವು ಹೇಳಿಲ್ಲ ಅಂದ್ರೆ ಒಟ್ಟೂರ ಹರ ಮಾಡ್ತೀನಿ, ನೀವು ಉತ್ತರ ಹೇಳ್ಬೇಕು ಅಂತ ತಿಳ್ಕೊಂಡು ನಿಂಗೆ ಕೇಳಿದಂತ. ಇಷ್ಟು ಪಾಪ ಮಾಡ್ಯಾನ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಇಷ್ಟು ಪಾಪ ಮಾಡ್ಯಾನ, ನೀವು ಯಾವಾಗ ಕಳ್ಕೊತಾನಪ್ಪ, ಹೇಳಿಲ್ಲ ಅಂದ್ರೆ ಇವ್ ನಮ್ಮನ್ನು ಬಡ್ದು ಕೊಲ್ತಾನ, ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ಅವಾಗ ಹೇಳಿದ್ರಂತ, ಮುಸ್ಲಂ ಟಿಸ್ಲಾಯತೆ, ಕೈಯಾಗ ಒಂದು ಬಡಿಗಿತ್ತು, ಒಣಕಿ ಅಂತ ಬಡಿಗಿ. ಅವಾಗ ವಿಚಾರ ಮಾಡಿ ಹೇಳಿದ್ರಂತ, ಇದು ನಿನ್ನ ಕೈಯಾಗಿರಲ್ಪಟ್ಟಂತ ಬಡಿಗಿ ಏನೈತಲ್ಲ, ಒಣಕಿ ಏನೈತಲ್ಲ, ಇದು ಎಂದು ಚಿಗಿತತ್ ಅಂದ ನೀ ಏನಾಗ್ತದ ಅಂತ ಕೇಳಿದ್ರೆ ಎಲ್ಲ ಪಾಪ ದಿಂದ ನಿವೃತ್ತಿ ಆಗ್ತಿ, ಮುಕ್ತನಾಗ್ತಾ ಇದೀ ಅಂತ ತಿಳ್ಕೊಂಡು ಹೇಳಿದ್ರಂತ. ಅವಾಗ ಅವಾಗ ಸಂತೋಷ ಆಯ್ತು, ಇದು ಎಂದು ಚಿಗಿತದ ಅಂದ ನನಗ ಎಲ್ಲ ಪಾಪದಿಂದ ನಿವೃತ್ತಿ ಆಗ್ತೀನಿ ಅಂತ ತಿಳ್ಕೊಂಡು ಸಂತೋಷ ಪಟ್ಟ ಹೋದವ. ಮತ್ ಇವರಂದ್ರು ಅದು ಚಿಗಿಲಿಲ್ಲ, ಇವ ಮುಕ್ತನಾಗ್ಲಿಲ್ಲ, ಇವನು ಪೀಡಾರ ತಪ್ಪು ಹೋಯ್ತು ಅಂತ ತಿಳ್ಕೊಂಡು ಹಿಂಗೆ ಹೇಳಿ ಹೋದ್ರು. ಇವ ಹೋದ ಅಡವಿಯೊಳಗೆ ಅಡ್ಡಾಡ್ಕೋತ ರಾತ್ರಿ ಆಯ್ತು, ಮನೆಗೆ ಮುಂಜಾನೆ ಎದ್ದ ನೋಡ್ತಾ ಇದ್ದಾನ, ಮಗ್ಲಿಟ್ಟು ಮಣಗಿದ ಬಡಿಗಿ ಚಿಗ್ತತನಂತದೇ ಚಿಗಿಬೇಕ್ರಿ, ಚಿಗಿತೈತೆ ಅದು ಬಡಿಗಿ, ಚಿಗಲಿಲ್ಲ.
ಹಿಂಗ ಒಂದು ತಿಂಗಳು ಎರಡು ತಿಂಗಳು ಪರ್ಯಂತರವಾಗಿ ಅರಣ್ಯದೊಳಗೆ ಸಂಚಾರ ಮಾಡ್ಕೋತ ಹೋದ್ರ ಮುಂಜಾನೆ ಎದ್ದು ನೋಡ ಮತ್ ಸಿಗ್ತತೇನಂತ ತಿಳ್ಕೊಂಡು ಅದು ಸಿಗದಿರ್ದೇ ಇಲ್ಲ. ಬ್ಯಾಸಿಗೆ ಇತ್ತು, ಮಧ್ಯಾಹ್ನ ಬಿಸಿಲ, ಹಿಂಗ ಅಡ್ಡಾಡ್ಕೋತ ಹೋಗಿದ್ದ. ಒಂದು ಊರಲ್ಲಿ, ಊರ ಹೊರಗೆ ದೊಡ್ಡ ಕೆರೆ ಇತ್ತು. ಒಂದೊಂದು ಊರಾಗ ನೀರಿನ ಸೌಕರ್ಯ ಇರಂಗಿಲ್ಲ, ಕೆರೆ ಮಾಡ್ಸಿರ್ತಾರೆ ಕುಡಿ ನೀರಿಗೋಸ್ಕರವಾಗಿ. ದೊಡ್ಡ ಕೆರೆ ತುಂಬಿತ್ತು, ಅದಕ್ಕೆಲ್ಲ ತಂತಿ ಬೇಲಿ ಹಾಕಿದ್ರು. ಯಾರ ನೀರನ್ನ ತುಂಬ್ಕೋತಾ ಇದಾರಲ್ಲ ಅದಕ್ಕೆ ರೊಕ್ಕ ಕೊಟ್ಟು ತುಂಬ್ಕೊಂಡು ಹೋಗ್ಬೇಕು. ಒಂದು ರೂಪಾಯಿ ಒಂದು ಕೊಡಕ್ಕ ಒಂದು ರೂಪಾಯಿ ರೊಕ್ಕ ಕೊಟ್ಟು ತುಂಬ್ಕೊಂಡು ಹೋಗ್ಬೇಕು. ಒಬ್ಬ ಮಾಲಕನ ಕೆರೆ ಇತ್ತದು, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನೀರ್ ತುಂಬಿಸ್ಕೊಡ್ತಿದ್ದಿಲ್ಲ, ಆಳಿಟ್ಟಿದ್ದ. ಆ ಸಂದರ್ಭದಲ್ಲಿ ಹಿಂಗ ಬಂದ, ಆ ಊರಾನು ನೂರಾರು ಆಕಳುಗಳು ಮಧ್ಯಾಹ್ನ ಬಿಸಿಲಾಗ ಮೇಯ್ಕೊಂಡು ನೀರ್ ಕುಡಿಬೇಕಂತ ತಿಳ್ಕೊಂಡು ಆ ಕೆರೆಗೆ ಬಂದವು. ಆ ಕೆರೆ ಕಾಯ್ತಕ್ಕಂಥವೇನಿದ್ದಲ್ಲ, ಒಂದ್ ಆಕಳು ಕೂಡ ನೀರ್ ಕುಡಿಯಾಕ ಒಳಗ ಬಿಡ್ಲಿಲ್ಲ, ನೀರ್ ಕುಡಿಸ್ಕೊಡ್ಲಿಲ್ಲ. ಏಕ ಮಾಲಕ ಅವನ ಆಳಿಟ್ಟನ, ತಂತಿ ಬೇಲದ, ರೊಕ್ಕ ಕೊಟ್ಟ ನೀರ್ ತಗೋಬೇಕು. ಹೀಗಿದ್ದ ಸಂದರ್ಭದಲ್ಲಿ ಅವಾಗ ಇವ ಅಲ್ಲಿಗೆ ಬಂದ. ಯಾವ ಕೊಲೆಗಡಕ ಮನುಷ್ಯ ಬಡಗಿ ಹಿಡ್ಕೊಂಡ ಅವಾಗ ಹೇಳ್ತಾನ, ತಮ್ಮ ನೂರಾರು ಆಕಳು ಮೂಕ ಪ್ರಾಣಿಗಳು, ಅವಕ್ಕ ಬಾಯಿಲ್ಲ, ನೀರೇಶ ಒಂದು ಮುಕ್ಕು ನೀರು ಕುಡ್ದಕ್ಕ ಬಿಡು ತಮ್ಮ ಅಂತ ಕೇಳಿದ ಹೇಳಿದಂತ, ರೊಕ್ಕ ಇನ್ನಿ ಕೊಡ್ತೇನೆ ನಿಮ್ಮಪ್ಪ ಕೊಡ್ತಾನ ಅಂತ ಕೇಳಿದಂತ. ಮೂಕು ಪ್ರಾಣಿ ಕುಡ್ದಕ್ಕವ ಬಿಡು ಅಂತ ಹೇಳಿದ. ಒಂದು ಮಾತಲ್ಲ ಹತ್ತು ಸಲ ಹೇಳಿದ್ರು ಕೂಡ ಅವ ಕೇಳಿಲ್ಲ. ನೀರ್ ಕಾಯ್ತಕ್ಕಂತ ಮನುಷ್ಯ, ತಮ್ಮ ಸರಳ ನಾ ಹೇಳಿದ್ ಕೇಳ್ತೆ ಕೊಡ್ತೀವೋ ಏನು ಹೋಗ್ಬೇಕಂತ ಮಾಡಿವೋ ಅಂದ. ಏ ಬಿಡಂಗಿಲ್ಲ ಅನ್ನಂತ. ಕೈಯಾಗೇನು ಬಡಿಗಿತ್ತಲ್ಲ, ಬಡಗಿ ತಗೊಂಡ್ ಹಿಂಗ ಬಡದ ಬಿಟ್ಟ ತಲಿ ಮ್ಯಾಗ ಅಲ್ಲೇ ಪ್ರಾಣ ಹೊತ್ತು ಅಷ್ಟು ಆಕಳುಗಳು ಬಂದು ನೀರ್ ಕುಡ್ದುವಂತ. ಕಾಯವನ ಸತ್ತಲ್ಲ, ಸತ್ತುವ ಎಲ್ಲಾ ಆಕಳುಗಳು ಬಂದು ನೀರು ಕುಡಿದು ಸಂತೋಷದಿಂದ ಹೋದವು. ತಾನು ನೀರು ಕುಡಿದ ಹೊತ್ತು ಮುಣುಗಿ ಮಕ್ಕೊಂಡ. ರಾತ್ರಿ ಬೆಳಗಿನ ಜಾವ ಏನ್ ಮಾಡಿದ ಅಂತ ಕೇಳಿ ನೋಡಿದಂತ ಆ ಬಡಿಗೆ ಚಿಗ್ತಿತ್ತ. ಏನು ಕೈಯಾಗಿರಲ್ಪಟ್ಟಂತ ಬಡಿಗೆ ಚಿಗುತ್ತಿತ್ತು, ಅದನ್ನ ಹೆಗಲ ಮ್ಯಾಗ ಇಟ್ಟುಕೊಂಡು ಎಲ್ಲಿ ಗುರುಗಳು ಹೇಳಿದ್ರಲ್ಲ ಅಲ್ಲಿಗೆ ಓಡ್ಕೋತ ಓಡ್ಕೋತ ಬಂದ. ಗುರುಗಳು ಶಾಸ್ತ್ರ ಮುಗಿಸಿ ಹಿಂಗ್ ಬರಾಕತ್ತಿದ್ರು, ಮತ್ತ ಪೀಡಾ ಬಂತಪ್ಪ ಇವನ್ ಕೈಯಾಗ ಇನ್ನು ಉಳಿಯಂಗಿಲ್ಲ ಅವ್ರು ತಿಳ್ಕೊಂಡು. ಇವ ಬಂದು ಈ ಸಲ ಇದು ಸಿಗುತ್ತಿಲ್ಲ, ಇವ ನಮ್ಮನ್ನು ಬಡ್ದು ಅಷ್ಟು ಕೊಲ್ತಾನ ಅಂತ ತಿಳ್ಕೊಂಡ ಆ ಹೆದಿರಿದಂತ ಗುರುಗಳೇ ನಿಂದಿರಿ ನಿಂದಿರಿ ಅಂತ ಕರೆದ. ನಡುಕೋತ ಯಾಕಪ್ಪ ಅಂತ ತಿಳ್ಕೊಂಡ ಕೇಳಿದ್ರು. ನೀ ಹೇಳಿದ್ರಲ್ಲ ಅವಾಗ ಒಂದು ತಿಂಗಳು ಎರಡು ತಿಂಗಳಿದ್ದ ಇದು ಎಂದು ಚಿಗಿತೆ ತಂದು ನೀ ಪಾಪದಿಂದ ಮುಕ್ತ ಅಂತ ತಿಳ್ಕೊಂಡು ಹೇಳಿದಿಲ್ಲ, ಈಗ ಗಿಡ ಚಿಗ್ತತ್ ನೋಡ್ರಿ ಅಂತ ಮುಂದೆ ತಂದಿಟ್ಟಂತ ಮಹಾತ್ಮರ ಮುಂದೆ. ತಮ್ಮ ಅಂತ ಕೆಲ್ಸ ನೀ ಏನ್ ಮಾಡಿದೀವೋ ಅಂತ ಕೇಳಿದ್ರಂತ. ಏಪ ಮತ್ತು ಒಂದು ಕೊಂದೆನ, ಹಂಗ ಬಿಟ್ಟಿಲ್ಲ. ಹೆಂಗ ಅಂತ ಕೇಳಿದ್ರು, ಕೆರೆ ನೀರಿಗೆ ದನಗಳ ನೂರಾರು ಆಕಳುಗಳ ನೀರು ಕುಡಿಲಿಕ್ಕೆ ಬಂದ್ರ ಆ ಕಾಯ್ತಕ್ಕಂತ ಮನುಷ್ಯ ಆಕಳುಗಳನ್ನ ನೀರು ಕುಡಿಸಲಿಕ್ಕೆ ಬಿಡ್ಲಿಲ್ಲ. ಎಷ್ಟು ಹೇಳಿದೆ, ಹೇಳಿದ್ರು ಕೇಳಿಲ್ಲ. ಕಡೆಗೂ ಏನ್ ಮಾಡೀನಿ ಅಂತ ಕೇಳಿದ್ರೆ ಅವನನ್ನು ಕೊಂದೆ. ಕೊಂದ ನಂತರ ಎಲ್ಲಾ ಆಕಳುಗಳು ಬಂದು ನೀರ್ ಕುಡಿದು ನೀರ್ ಕುಡಿದು ಸಂತೋಷದಿಂದ ಹೋದವು. ಅವಾಗ ಬೆಳಗ್ಗೆ ನಾ ಮಕ್ಕೊಂದಾಗ, ರಾತ್ರಿ ಮಕ್ಕೊಂದಾಗ ಬೆಳಗ್ಗೆ ನೋಡಿದೆ, ಅಷ್ಟೊತ್ತಿಗೆ ಚಿಗ್ತಿತ್ತು ಅಂತ ಹೇಳಿದ್ರಂತ. ಅವಾಗ ಇಂಥ ದಯಾಗುಣ ಮನುಷ್ಯನಲ್ಲಿ ಇರ್ಲಿಲ್ಲ ಅಂದ್ರ ಅದಕ್ಕ ಧರ್ಮ ಅಂತ ಕರೆಸಿಕೊಳ್ಳಂಗಿಲ್ಲ. ಧರ್ಮ ಉತ್ಪತ್ತಿ ಆಗ್ಬೇಕಾಗಿತ್ತು ಅಂದ್ರೆ ಮೂಲ ಬೇರೆ ಯಾವುದು ಅಂತ ಕೇಳಿದ್ರೆ ದಯಾಗುಣ ಅಂತಕ್ಕಂಥದ್ದು ಅದ. ಅದಕ್ಕ ಶಾಸ್ತ್ರಗಳಾಗಲಿ ಪುರಾಣಗಳಾಗಲಿ ಮನುಷ್ಯನಿಗೆ ಹೇಳ್ತಾ ಇದಾವಲ್ಲ ಹೊರತು ಪಶು ಪಕ್ಷಿಗಳಿಗೆ ಹೇಳ್ತಾರನ್ರಿ? ಹೇಳಂಗಿಲ್ಲ. ಯಾವ ಒಂದು ಗಿಡ, ಮಾವಿನ ಹಣ್ಣಿನ ಗಿಡ ಕಾಯಾಯ್ತು ಅಂದ್ರೆ ಬಗ್ತದಂತ, ನನ್ನಲ್ಲಿ ಶ್ರೀಮಂತಿಕೆ ಬಂದದ ಹರ್ಕೊಂಡ್ ತಿನ್ರಿ ಅಂತ ತಿಳ್ಕೊಂಡ. ಅದ ಮನುಷ್ಯನಲ್ಲಿ ಶ್ರೀಮಂತಿಕೆ ಬಂತು ಅಂದ್ರೆ ಬಗ್ತಾನ ನಾವು? ಬಗ್ಗಂಗಿಲ್ಲ. ಅವ ನನ್ನಂತ ಶ್ರೀಮಂತ ಯಾರಿಲ್ಲ ಅಂತ ಕೇಳಿ ಅಹಂಕಾರದಿಂದ ಮೆರಿತಾ ಇದ್ದಾನಲ್ಲ, ಅದಕ್ಕೆ ಹೇಳ್ತಾ ಇದ್ದಾರೆ ಮನುಷ್ಯನಲ್ಲಿ ಯಾವ ದುಷ್ಟ ಗುಣಾದಿಗಳಂತಕ್ಕಂಥವ್ ಏನ್ ಮಾಡಂಗಿಲ್ಲ ಅಂತ ಕೇಳಿ ನಿನಗೆ ಸದ್ಗತಿ ಅಂತಕ್ಕಂಥದ್ದನ್ನ ಕೊಡಂಗಿಲ್ಲ, ನಿನ್ನ ಕೀರ್ತಿ ಅಂತಕ್ಕಂಥದ್ದು ಬರಂಗಿಲ್ಲ. ಒಳ್ಳೆಯ ಗುಣ ಅಂತಕ್ಕಂಥವೇನದಾವಲ್ಲ ಅಂತ ಗುಣದಿಂದಲೇ ಮನುಷ್ಯ ಏನಾಕ್ಕನ ಅಂತ ಕೇಳಿದ್ರೆ ಕೀರ್ತಿವಂತನಾಗ್ತಾ ಇದ್ದಾನಂತ ತಿಳ್ಕೊಂಡ ಇಲ್ಲಿ ಮಹಾತ್ಮರು ಏನ್ ಹೇಳಿದ್ರು ಅಂತ ಕೇಳಿದ್ರೆ ದಯವಿಲ್ಲದ ಧರ್ಮ ಅದಾವುದಯ ಅಂತ ತಿಳ್ಕೊಂಡು ಹೇಳಿದಾರ. ಇನ್ನು ಇದೇ ವಿಷಯದ ಮೇಲೆ ಸಕಲ ಪೂಜ್ಯರು ಸವಿಸ್ತಾರವಾಗಿ ತಿಳಿಸ್ತಾ ಇದ್ದಾರೆ ಅಂತ ಹೇಳುತ್ತಾ ಈ ಎರಡು ವಾಕ್ಯ ಪುಷ್ಪಗಳನ್ನ ಸದ್ಗುರುನಾಥನ ಚರಣಾರವಿಂದಕ್ಕೆ ಅರ್ಪಿಸಿ ಇವತ್ತಿನ ಪ್ರವಚನಕ್ಕೆ ವಿರಾಮ.
ಪೂಜ್ಯರಿಗೆ ಅನಂತ ನಮನಗಳನ್ನು ಸಮರ್ಪಣೆ ಮಾಡಿ ಇಲ್ಲಿ ಪೂಜ್ಯರಾಗಿರ್ತಕ್ಕಂಥ.